ಗ್ಯಾರಂಟಿಯಿಂದ ಅಭಿವೃದ್ಧಿಗೆ ದುಡ್ಡಿಲ್ಲ, ಸಿಎಂ ಹಿಂದೆ ಇರೋದಕ್ಕೆ ನನ್ನ ಕ್ಷೇತ್ರಕ್ಕೆ ಹಣ ಸಿಗ್ತಿದೆ, ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ರಾಯರೆಡ್ಡಿ ಬಹಿರಂಗ ಹೇಳಿಕೆ. ಉಚಿತ ಯೋಜನೆಗಳಿಂದ ರಾಜ್ಯದ ಆರ್ಥಿಕ ಸ್ಥಿತಿ ಹರೋಹರ, ಕ್ರಮಕ್ಕೆ ಆಗ್ರಹಿಸಿ ನಿರ್ಮಲಾ ಸೀತಾರಾಮನ್ಗೆ ಪತ್ರ. ಗ್ಯಾರಂಟಿ ಸ್ಕೀಮ್ ಕಡಿತಗೊಳಿಸಲು ಯತ್ನಾಳ ಪ್ರಯತ್ನ. ಮೈತ್ರಿ ಮಧ್ಯೆ ಶುರುವಾಯಿತು ಚನ್ನಪಟ್ಟಣ ಕಾದಾಟ, ನಾನೇ ಅಭ್ಯರ್ಥಿ ಎಂದ ಸೈನಿಕನಿಗೆ ವಾರ್ನಿಂಗ್ ಸಿಗ್ನಲ್, ಬಹಿರಂಗವಾಗಿಯೇ ಟಾಂಗ್ ಕೊಟ್ಟ ನಿಖಿಲ್. ರಾಜ್ಯದಲ್ಲಿ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಡೆಂಗ್ಯೂ ಪ್ರಕರಣ, ಮಹಾಮಾರಿ ನಿಯಂತ್ರಣಕ್ಕೆ ತರಲು ಸರ್ಕಾರ ಸಜ್ಜು, ಎಲ್ಲ ಆರೋಗ್ಯ ಕೇಂದ್ರಗಳಲ್ಲಿ ಉಚಿತ ಪರೀಕ್ಷೆ ಚಿಕಿತ್ಸೆಗೆ ನಿರ್ಧಾರ. ಆಯವ್ಯಯ ಮಂಡನೆಗೆ ಕೇಂದ್ರ ಸರ್ಕಾರ ತಯಾರಿ, ಬಜೆಟ್ ಬಗ್ಗೆ ತಜ್ಞರ ಜೊತೆ ಮೋದಿ ಮೀಟಿಂಗ್, ಉದ್ಯೋಗ ಸೃಷ್ಟಿಗೆ ಒತ್ತು ನೀಡಲು ನಿರ್ಧಾರ.